ಒಂದು ದೇಶ ಒಂದು ಚುನಾವಣೆ. ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರದ ಸಚಿವ ಸಂಪುಟ ಮಾಜಿ ರಾಷ್ಟ್ರಪತಿ ಶ್ರೀ ರಾಮನಾಥ್ ಕೋವಿಂದ್ರವರ ನೇತೃತ್ವದ ಉನ್ನತ ಮಟ್ಟದ ಸಮಿತಿಯ ಒಂದು ದೇಶ ಒಂದು ಚುನಾವಣೆ ಕುರಿತ ಶಿಫಾರಸು ವರದಿಯನ್ನು ಅಂಗೀಕಾರ ಮಾಡಿದೆ. ಭಾರತದ ರಾಜಕಾರಣದಲ್ಲಿ ನಿನ್ನೆ ಆದಂಥದ್ದು ಒಂದು ಮಹತ್ವದ ದಿನ, ಒಂದು ಕ್ರಾಂತಿಕಾರಕವಾಗಿರ್ತಕ್ಕಂಥ ನಿರ್ಧಾರ, ಐತಿಹಾಸಿಕ ನಿರ್ಧಾರ. ನಮ್ಮ ಪ್ರಜಾಪ್ರಭುತ್ವವನ್ನು ಹೆಚ್ಚು ದೃಢ ಮತ್ತು ಪರಿಣಾಮಕಾರಿಯಾಗಿ ಮಾಡುವಂಥದ್ರಲ್ಲಿ ಇಂಥ ಚುನಾವಣಾ ಸುಧಾರಣೆ ಅಗತ್ಯ ಆಗಿತ್ತು. ಈ ವರದಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆ ಚುನಾವಣೆಗಳನ್ನು ಒಟ್ಟಿಗೆ ನಡೆಸಬೇಕಂತೂ ಶಿಫಾರಸು ಮಾಡಿದ್ದಾರೆ. ನಂತರ ನೂರು ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ನಡೆಸಬೇಕಾಗ್ತದೆ. ಇದು ಬಹಳ ಸ್ವಾಗತಾರ್ಹವಾಗಿರ್ತಕ್ಕಂಥ ಸಂಗತಿ. ಇದಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಒಂದು, ಏಕಕಾಲಕ್ಕೆ ಚುನಾವಣೆಗಳು ಯಾಕೆ ಬೇಕು? ಇದನ್ನು ನಾನು ಇಲ್ಲಿ ವಿವರಿಸ್ತೇನೆ. ಒಂದು, ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ನಡೆಯುವಂತಹ ಏಕಕಾಲಿಕ ಚುನಾವಣೆ ಸಾಕಷ್ಟು ಸಮಯ, ಶ್ರಮ ಮತ್ತು ಸಂಪನ್ಮೂಲನ ಉಳಿಸೋದು. ಸರ್ಕಾರಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಆಡಳಿತದ ಮೇಲೆ ಹೆಚ್ಚು ಗಮನ ಹರಿಸಬೇಕಾದ್ರೆ ಇದು ಭಾಳ ಸಹಾಯ ಮಾಡ್ತದೆ. ಇಂದಿನ ಜಗತ್ತಿನಲ್ಲಿ ಚುನಾವಣೆಗಳು ದುಬಾರಿ ಅಂತೇಳಿ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಚುನಾವಣಾ ಸಿಬ್ಬಂದಿ, ಭದ್ರತಾ ಪಡೆಗಳು, ಸಾರಿಗೆ ಮೊದಲಾದ ಆಡಳಿತಾತ್ಮಕ ವೆಚ್ಚಗಳ ಜೊತೆಗೆ ರಾಜಕೀಯ ಪಕ್ಷಗಳ ಪ್ರಚಾರ ಕೂಡ ಚುನಾವಣಾ ವೆಚ್ಚವನ್ನು ಹೆಚ್ಚು ಮಾಡ್ತಾ ಇದೆ. ಎರಡನೇದಾಗಿ, ಇದರ ಜೊತೆಗೆ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ನಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ನಡೀತಾ ಇರುತ್ತೆ. ಇದು ಎಂದಿಗೂ ಕೂಡ ಮುಗಿಯೋದಿಲ್ಲ. ಹಾಗೆಯೇ ಇದೊಂದು ರೀತಿ ಚಕ್ರದಂತೆ ಬರ್ತಲೇ ಇರ್ತದೆ. ಇದರಿಂದಾಗಿ ಜನರು ಮತ್ತು ಚುನಾಯಿತ ಪ್ರತಿನಿಧಿಗಳು ಇಡೀ ವರ್ಷ, ಇಡೀ ಅವಧಿ ಚುನಾವಣಾ ಗುಂಗಿನಲ್ಲೇನೇ ಇರಬೇಕಾಗ್ತದೆ. ನಿಮಗೆ ನನ್ನ ಸ್ವಂತ ಅನುಭವವನ್ನು ಹೇಳ್ತೇನೆ. ಚುನಾಯಿತ ಜನಪ್ರತಿನಿಧಿಯಾಗಿ ನನಗೆ ಒಂದು ದಶಕಕ್ಕೂ ಹೆಚ್ಚಿನ ಅನುಭವ ಇದೆ. ಒಬ್ಬ ಚುನಾಯಿತ ಜನಪ್ರತಿನಿಧಿಯ ಐದು ವರ್ಷದ ಅವಧಿಯಲ್ಲಿ ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತು ತಿಂಗಳುಗಳ ಕಾಲ ವಿವಿಧ ಚುನಾವಣೆಗಳು ಮತ್ತು ನೀತಿ ಸಮಿತಿಯಿಂದಲೇ ಕಳೆದು ಹೋಗ್ತಾ ಇರುತ್ತೆ. ನೀತಿ ಸಮಿತಿ ಜಾರಿಯಲ್ಲಿರುವಾಗ ಯಾವುದೇ ಹೊಸ ಯೋಜನೆ ಮಾಡೋ ಹಾಗಿಲ್ಲ, ಯಾವುದೇ ಹೊಸ ಕಾರ್ಯಕ್ರಮನ ಘೋಷಣೆ ಮಾಡೋಕ್ಕಾಗಲ್ಲ, ಅಥವಾ ಕಾರ್ಯಾರಂಭ ಆಗಿರುವಂಥ ಯೋಜನೆಯನ್ನು ಯಾವುದೇ ಅಧಿಕಾರಿಗಳ ಜೊತೆ ಅನುಷ್ಠಾನದ ವಿಚಾರದಲ್ಲಿ ಸಭೆ ಮಾಡುವಾಗಿಲ್ಲ. ಹಾಗಾದರೆ ಒಬ್ಬ ಚುನಾಯಿತ ಪ್ರತಿನಿಧಿ ಅಧಿಕಾರಾವಧಿ ನಾಲ್ಕನೇ ಒಂದು ಭಾಗ ಚುನಾವಣೆ ಮತ್ತು ನೀತಿ ಸಂಹಿತೆಯಲ್ಲಿ ವ್ಯರ್ಥ ಆಗೋದರೆ ಆಡಳಿತ ಮತ್ತು ಅಭಿವೃದ್ಧಿಗೆ ಸಮಯ ಎಲ್ಲಿರುತ್ತೆ? ಇದು ದೇಶದ ಪ್ರಗತಿಗೆ ಅಡ್ಡಿಯಾಗೋದಿಲ್ವೇ? ದೇಶದ ಹಿತಾಸಕ್ತಿಯ ದೃಷ್ಟಿಯಿಂದ ಎಲ್ಲ ರಾಜಕೀಯ ಪಕ್ಷಗಳು ಈ ಕ್ರಮವನ್ನು ಸ್ವಾಗತ ಮಾಡಿ ಬೆಂಬಲಿಸಬೇಕಲ್ವೇ? ಒಂದು ದೇಶ ಒಂದು ಚುನಾವಣೆನ ವಿರೋಧಿಸ್ತಾ ಇರ್ತಕ್ಕಂಥ ಅಥವಾ ಆಕ್ಷೇಪಣೆ ಎತ್ತಿರ್ತಕ್ಕಂಥ ಆತಂಕ ಯಾವುದು ಅಂತ ನಾವು ಸ್ವಲ್ಪ ನೋಡೋಣ. ಅವ್ರು ಹೇಳುವಂಥ ಆತಂಕದಲ್ಲಿ ಮೊದಲನೇದು, ಇದು ಒಂದು ಕಾರ್ಯಕ್ರಮ ಪ್ರಾಯೋಗಿಕ ಅಲ್ಲ ಅಂತ ಹೇಳ್ತಾರೆ. ಇದು ಹೇಗೆ ಪ್ರಾಯೋಗಿಕ ಅಲ್ಲ? ಆಂಧ್ರ ಪ್ರದೇಶ, ಒಡಿಸ್ಸಾದಂಥ ರಾಜ್ಯಗಳಲ್ಲಿ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆ ಒಟ್ಟಿಗೆ ನಡೀತಾ ಇದೆ. ಅವು ಪ್ರಾಯೋಗಿಕ ಅಲ್ವಾ? ಈ ಸಮಿತಿ ಭವಿಷ್ಯದಲ್ಲಿ ಉದ್ಭವಿಸಬಹುದಾದ ಸಮಸ್ಯೆ ಮತ್ತು ಸನ್ನಿವೇಶಗಳ ಬಗ್ಗೆ ಚರ್ಚೆ ಮಾಡಿದೆ. ಅಗತ್ಯ ಸಾಂವಿಧಾನಿಕ ತಿದ್ದುಪಡಿಗಳನ್ನು ಒಳಗೊಂಡಂತೆ ಈ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಸೂಕ್ತ ಶಿಫಾರಸು ಮಾಡಿದೆ. ಯಾವುದೇ ರಾಜ್ಯ ವಿಧಾನಸಭೆಯಲ್ಲಿ ಅತಂತ್ರ ವಿಧಾನಸಭೆ ಉಂಟಾಗಿ ಸರ್ಕಾರ ರಚಿಸಲು ಸಾಧ್ಯವಾಗದೆ ಹೋದರೆ ಅಥವಾ ಅವಿಶ್ವಾಸ ನಿರ್ಣಯದಲ್ಲಿ ಸರ್ಕಾರ ಪತನವಾದರೆ ಹೊಸ ಚುನಾವಣೆಗಳು ನಡೀತವೆ. ಆದರೆ ಮುಂದಿನ ನಿಗದಿತ ಸಾರ್ವತ್ರಿಕ ಚುನಾವಣೆಯವರೆಗೆ ಮಾತ್ರ ಹೊಸ ಸರ್ಕಾರ ಅವರಿಗೆ ಇರ್ತದೆ. ಅದೇ ರೀತಿ ಅತಂತ್ರ ಲೋಕಸಭೆ ಉಂಟಾಗಿ ಸರ್ಕಾರ ರಚಿಸೋದಕ್ಕೆ ಸಾಧ್ಯವಾಗದೆ ಹೋದರೆ ಅಥವಾ ಅವಿಶ್ವಾಸ ನಿರ್ಣಯದಲ್ಲಿ ಸರ್ಕಾರ ಪತನವಾದರೆ ಹೊಸ ಚುನಾವಣೆಗಳು ನಡೀತವೆ. ಆದರೆ ಹೊಸ ಲೋಕಸಭೆಯು ಹಿಂದಿನ ಅವಧಿಯ ಉಳಿದ ಅವಧಿಯನ್ನು ಮಾತ್ರ ಪೂರೈಸ್ತದೆ. ಆದರೆ ಲೋಕಸಭೆ ಅವಧಿ ಮುಗಿಯುವವರೆಗೆ ರಾಜ್ಯ ವಿಧಾನಸಭೆಗಳು ಮುಂದುವರಿಯುತ್ತವೆ. ಇದು ಪ್ರಾಯೋಗಿಕ ಅಲ್ವಾ? ಆಗಲೂ ಯಾವುದೇ ಸಮಸ್ಯೆಗಳಿದ್ದರೆ ಪ್ರತಿಪಕ್ಷಗಳು ಯಾವಾಗಲೂ ಸಂಸತ್ನಲ್ಲಿ ಚರ್ಚೆ ಮಾಡ್ಬೋದು. ಎಲ್ಲವನ್ನೂ ಕೂಡ ವಿರೋಧಿಸುವಷ್ಟು ತರಾತುರಿ ಏಕೆ? ಒಂದು ದೇಶ ಒಂದು ಚುನಾವಣೆ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ ಇದೆ ಅಂತೇಳಿ ಮತ್ತೊಂದು ಅವರ ಆರೋಪ. ಇದರಿಂದ ಒಕ್ಕೂಟ ವ್ಯವಸ್ಥೆ ನಾಶ ಆಗಿಬಿಡುತ್ತೆ ಅನ್ನೋದು ವಿರೋಧ ಪಕ್ಷಗಳ ಮತ್ತೊಂದು ಬಲವಾಗಿರ್ತಕ್ಕಂಥ ಆತಂಕ. ಆದರೆ ಚುನಾವಣೆಗೂ ಒಕ್ಕೂಟ ವ್ಯವಸ್ಥೆಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತ ನನಗೇನೂ ಅರ್ಥ ಆಗ್ತಾ ಇಲ್ಲ. ಭಾರತದಲ್ಲಿ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳು ಸಾವಿರದ ಒಂಬೈನೂರ ಎಪ್ಪತ್ತರವರೆಗೂ ಕೂಡ ಒಟ್ಟಿಗೆ ನಡೀತಾ ಇತ್ತು. ಮಾಜಿ ಪ್ರಧಾನಿಗಳು ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹದಿನೈದು ತಿಂಗಳು ಮುನ್ನಾನೇ ಲೋಕಸಭೆಯನ್ನು ವಿಸರ್ಜನೆ ಮಾಡಿದರು. ನಂತರ ಎಪ್ಪತ್ತೊಂದರಲ್ಲಿ ಸಾರ್ವತ್ರಿಕ ಚುನಾವಣೆ ನಡೀತು. ಅಲ್ಲಿವರೆಗೆ ದೇಶದಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೀತಾ ಬಂತು. ಅವಾಗ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಆಗಿತ್ತ? ರಾಜ್ಯ ಸರ್ಕಾರಗಳನ್ನು ರದ್ದು ಮಾಡೋದಕ್ಕೆ ಮುನ್ನೂರ ಅರವತ್ತೈದನೇ ವಿಧಿಯನ್ನು ಕಾಂಗ್ರೆಸ್ ಸರ್ಕಾರಗಳು ಬರೋಬ್ಬರಿ ತೊಂಬತ್ತು ಬಾರಿ ದುರ್ಬಳಕೆ ಮಾಡಿಕೊಂಡು ರಾಜ್ಯ ವಿಧಾನಸಭೆಗಳ ಚುನಾವಣೆಯಲ್ಲಿ ಏರ್ಪೇರಾಯಿತು.
ಒಂದು ರೀತಿ ನೋಡಿದರೆ ನಮ್ಮ ಸಂವಿಧಾನ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಅಂದು ಕಾಂಗ್ರೆಸ್ ಪಕ್ಷ ಮಾಡಿದ ಐತಿಹಾಸಿಕ ಹಾನಿಯನ್ನು ಈಗ ಎನ್ ಡಿ ಎ ಸರ್ಕಾರ ಸರಿಪಡಿಸ್ತಾ ಇದೆ. ನೋಡಿ, ನಮ್ಮ ಭಾರತ ದೇಶ ವಿಶಾಲವಾಗಿರ್ತಕ್ಕಂಥ ವಿಶ್ವದ ಎರಡನೇ ಅತಿ ದೊಡ್ಡ ದೇಶ ಆಗಿದೆ. ಪ್ರಜಾಪ್ರಭುತ್ವದಲ್ಲಿ ಹೇಳಬೇಕು ಅನ್ನೋದಾದರೆ ಮೊದಲನೇ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ ಆಗಿದೆ. ನೂರ ನಲವತ್ತು ಕೋಟಿ ಜನರಿರ್ತಕ್ಕಂಥ ಈ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶ ಇದೆ. ಇಷ್ಟು ವಿಶಾಲವಾಗಿರ್ತಕ್ಕಂಥ ದೇಶದಲ್ಲಿ ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಇಪ್ಪತ್ತು ನಲವತ್ತೇಳರಕ್ಕೆ ವಿಕಸಿತ ಭಾರತದ ಕನಸನ್ನು ಹೊತ್ತಿದ್ದಾರೆ. ಇದು ಪೂರಕವಾಗಿ ನಾವು ಕ್ರಮಗಳನ್ನು ಇಡಬೇಕು ಅಂದರೆ ದಿಟ್ಟ ಹೆಜ್ಜೆಗಳನ್ನು ಇಡಬೇಕಾಗ್ತದೆ. ಆ ದಿಟ್ಟ ಹೆಜ್ಜೆಗಳಲ್ಲಿ ಇದು ಕೂಡ ಚುನಾವಣಾ ಸುಧಾರಣಾ ಕ್ರಮ ಕೂಡ ಒಂದು ಬಲವಾಗಿರ್ತಕ್ಕಂಥ ಹೆಜ್ಜೆ ಅಂತ ನಾವು ತಿಳ್ಕೋಬೇಕು. ಕಾಂಗ್ರೆಸ್ನ ವಾದದ ಪ್ರಕಾರ ನೆಹರು ಮತ್ತು ಇಂದಿರಾ ಗಾಂಧಿ ಅವಧಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ ಏಕಕಾಲದಲ್ಲಿ ನಡೆದ ಚುನಾವಣೆಗಳು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧ ಆಗಿತ್ತಾ? ಪ್ರಧಾನಿ ಮೋದಿ ಅವರು ಏನು ಮಾಡಿದ್ರೂ ಕೂಡ ಅದನ್ನು ವಿರೋಧ ಮಾಡೋದೇ ಕಾಂಗ್ರೆಸ್ನ ಪಕ್ಷದ ಕಸಬಾಗಿದೆ. ಇದು ಕಾಂಗ್ರೆಸ್ನ ಬೌದ್ಧಿಕ ಹಾಗೂ ನೈತಿಕ ದಿವಾಳಿತನ ಅಲ್ಲದೆ ಬೇರೇನು ಅಂತ ಕೇಳಲಿಕ್ಕೆ ಬಯಸ್ತೀನಿ. ನಮ್ಮ ದೇಶದ ಹಿತಾಸಕ್ತಿಗಾಗಿ, ನಮ್ಮ ದೇಶದ ಪ್ರಗತಿಗಾಗಿ, ವಿಕಸಿತ ಭಾರತದ ಕಲ್ಪನೆಗಾಗಿ ಎಲ್ಲ ರಾಜಕೀಯ ಪಕ್ಷಗಳು ಒಗ್ಗೂಡಬೇಕು, ಜನರು ಒಗ್ಗೂಡಬೇಕು, ಒಮ್ಮತಕ್ಕೆ ಬರಬೇಕು. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಕಾರ್ಯನಿರ್ವಹಣೆಯ ಮೇಲೆ ದೀರ್ಘಕಾಲೀನ ಪ್ರಭಾವ ಬೀರುವ ಈ ಪ್ರಮುಖ ಚುನಾವಣಾ ಸುಧಾರಣೆಯನ್ನು ಒಗ್ಗಟ್ಟಿನಿಂದ, ಒಮ್ಮತದಿಂದ ಜಾರಿಗೆ ತರಬೇಕು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಜೈ ಹಿಂದ್, ಜೈ ಕರ್ನಾಟಕ.